ಸಾಧನ ಹಿರಣ್ಯವಾಸ್ತುಂ ಮದೋ ಪೂರ್ಣಂ ದದಾತಿ ಪದವ್ಯಾಸಾನೇತಿ ಏಕದಾ ಬ್ರಹ್ಮಣೌಪಹರತೆ ಏಕದೈವ ಯಜಮಾನಕಾಯ ತೇಜೋ ದಧಾತಿ. ತಗೊಳ್ರಿ ಅದು ಯಜಮಾನರು ಕೊಡಿ ಅದನ್ನ. ಶ್ರೀ ಅವಾಯಿ ವಿಷ್ಣು ದೇವತಾಭ್ಯೋ ನಮಃ. ಕರ್ಪೂರ ಪರಿಮಳಾರ್ಪಣಾಂ ಸಮರ್ಪಯಾಮಿ. ಆಚಮನಾರ್ಥೇ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ.
ಒಗ್ಗಟ್ಟಿನ ಒಂದು ಪ್ರಯತ್ನದಿಂದ ಏನಪ್ಪ ಆಗ್ತದೆ ಅಂದರೆ, ಈ ರೀತಿಯಿಂದ ಒಂದು ಒಳ್ಳೆ ಕೆಲಸ ಆಗ್ತದೆ, ಕೆರೆ ಕಟ್ಟೆಗಳ ನಿರ್ಮಾಣ ಆಗ್ತದೆ, ದೇವಸ್ಥಾನಗಳ ನಿರ್ಮಾಣ ಆಗ್ತದೆ, ಊರು ಚೆನ್ನಾಗಿರ್ತದೆ. ಹೆಂಗ್ ಚೆನ್ನಾಗಿರ್ತದೆ ಅಂದ್ರೆ, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ, ನನ್ನದು ಅಂತ ನಾವು ಜವಾಬ್ದಾರಿ ತಗೊಂಡು ಕೆಲಸ ಮಾಡಿದ್ರೆ ಏನ್ ಕೆಲಸ ಬೇಕಾದ್ರೂ ಸಾಧನೆ ಆಗ್ತದೆ. ಆ ರೀತಿಯಾಗಿ ಇಲ್ಲಿ ನೆರೆದಿರೋಂಥ ಎಲ್ಲ ಮುಖಂಡರುಗಳು ಮತ್ತೆ ಯಲ್ಲಮ್ಮ ದೇವಸ್ಥಾನದ ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು ಜವಾಬ್ದಾರಿ ತಗೊಂಡು ಊರಿನಲ್ಲಿ ಪ್ರತಿಯೊಬ್ಬರ ಹತ್ರನೂ ಸಹ ತಮ್ಮ ಸಮಯನ ಮುಡುಪಿಟ್ಟು ಯಾರ್ಯಾರು ಸಹಾಯ ಮಾಡ್ತಾರೆ, ತಾವು ಸಹ ಗ್ರಾಮದಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಲಿ, ಪುನರ್ ಪ್ರತಿಷ್ಠಾಪನೆ ಆಗಲಿ, ಇದು ಸಾರ್ವಜನಿಕರಿಗೆ ಸೇವೆಗೆ ಸಮರ್ಪಣೆ ಆಗಲಿ, ಆ ತಾಯಿಯ ಆಶೀರ್ವಾದ ಎಲ್ರಿಗೂ ಆಗಲಿ ಅಂತೇಳಿ ಇಷ್ಟೊಂದು ಒಂದು ವೈಭವಿತ ಒಂದು ಕಟ್ಟಡ ನಿರ್ಮಾಣ ಮಾಡಿ ದೇವ್ರಿಗೆ ಇವತ್ತು ಪ್ರಾಣ ಪ್ರತಿಷ್ಠೆ ಮಾಡ್ತಾ ಇರೋಂಥದ್ದು. ಈ ಒಂದು ಧಾರ್ಮಿಕ ಕಾರ್ಯ ಬಹಳಷ್ಟು ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಆ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕರ ಸೇವೆಗೂ ಸಹ ಇವತ್ತು ಅವಕಾಶ ಆಗಿರೋಂಥದ್ದು. ಆ ನಿಟ್ಟಿನಲ್ಲಿ ಆ ತಾಯಿ ಎಲ್ಲಮ್ಮ ಎಲ್ರಿಗೂ ಸಹ ಶುಭ ಹಾರೈಸಲಿ. ಇದಕ್ಕಾಗಿ ಶ್ರಮಿಸಿದಂಥವ್ರಿಗೂ ಸಹ ದೇವರು ಆಶೀರ್ವದಿಸಲಿ. ಎಲ್ಲ ಸಾರ್ವಜನಿಕರು ಭಕ್ತಾದಿಗಳಿಗೆ ದೇವ ತಾಯಿಯ ಕೃಪೆಯಿಂದ ಈ ಬಾರಿ ಹೆಚ್ಚು ಮಳೆ ಬೆಳೆ ಆಗಲಿ, ಒಳ್ಳೇದಾಗಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ನಮ್ಮನ್ನು ಕರೆದು ಇಲ್ಲಿ ಗೌರವಿಸಿರ್ತೀರಿ. ತಮಗೂ ಸಹ ಧನ್ಯವಾದಗಳನ್ನ ತಿಳಿಸಿ ಎಲ್ರಿಗೂ ಶುಭ ಆಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ.